ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಸೇನಾ ಸಮಿತಿ ಮಧುಗಿರಿ ಸಂಘದ ವತಿಯಿಂದ ಮಧುಗಿರಿಯಲ್ಲಿ ಡೆವಿಲ್ ಚಿತ್ರದ ಪ್ರಚಾರವನ್ನು ಅದ್ದೂರಿಯಾಗಿ ಮಾಡಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯನ್ನು ಮಾಡುವ ಮೂಲಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಡೆವಿಲ್ ಚಿತ್ರವನ್ನು ನೋಡಿ ಬೆಂಬಲ ನೀಡುವಂತೆ ತಿಳಿಸಿದರು. ಈ ವೇಳೆ ವೆಂಕಿ ಚಕ್ರವರ್ತಿ, ಪ್ರಣವ್, ಡಿಸಿ ಶಿವಲಿಂಗಯ್ಯ, ಶಶಿ ಬಸವನಹಳ್ಳಿ, ತಿಮ್ರಾಜು ಸೇರಿದಂತೆ ದಾಸನ ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಮಸ್ತೆ. ಇವತ್ತೇನು ನಾವು ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ್ ಸೇನಾ ಸಮಿತಿ ಮಧುಗಿರಿ ವತಿಯಿಂದ ನಮ್ಮ ದರ್ಶನ ಮೊದಲನೇದಾಗಿ ಸೆರೆಮನೆಯಿಂದ ಆಚೆ ಬಂದು ಮುಂದಿನ ಎಲ್ಲ ದಿನಗಳು ಒಳ್ಳೆಯದಾಗಲಿ ಅಂತ ತಾಯಿ ದಂಡಿನ ಮಾರಮ್ಮನ ದೇವಸ್ಥಾನ ಹತ್ರ ನಾವು ಸಂಕಲ್ಪವನ್ನು ಆಚರಿಸ್ತಾ ಇದ್ದೀವಿ. ಅದೇ ಥರ ಡಿಸೆಂಬರ್ ಹನ್ನೊಂದನೇ ತಾರೀಕು ಏನು ಡೆವಿಲ್ ಚಿತ್ರ ಆ ಒಂದು ರಿಲೀಸ್ ಆಗ್ತಾ ಇದೆ. ಇಷ್ಟು ದಿನ ನಿರ್ಮಾಪಕರು ತಲೆ ಕೆಡ್ಸ್ಕೊತಿರ, ದರ್ಶನ್ ಸಿನಿಮಾ ಅಂದರೆ ಒಂದು ಬಜೆಟ್ ಹಾಕಿ ಕಲ ಮೂವಿ ಮಾಡ್ಕೊಂಡು ಬಿಟ್ಬಿಡೋರು. ಈ ಸಲ ನಾವು ಅಭಿಮಾನಿಗಳು ಬಾಸ್ ಏನು ಮೂವಿ ಮಾಡ್ಕೊಟ್ಟು ಒಳಗೆ ಹೋಗಿದ್ದಾರೆ, ನಾವು ಅಭಿಮಾನಿಗಳು ಅದನ್ನ ಸಕ್ಸಸ್ ಮಾಡೋದು ನಮ್ಮ ಕೈಯಲ್ಲಿದೆ. ಆದ್ರಿಂದ ಹೆಚ್ಚಿನ ಅಭಿಮಾನಿಗಳ ಸಂಖ್ಯೆಯಾಗಿ ಈ ಸಲ ಪ್ರತಿ ಸಲ ನೀವೇನು ಮಾಡ್ತಾ ಇದ್ರಿ ಅದಕ್ಕಿಂತ ನೂರು ಪಟ್ಟು ಜಾಸ್ತಿಯಾಗಿ ಪ್ರಮೋಷನ್ ಆಗಲಿ, ಸಿನಿಮಾ ನೋಡೋದಾಗ್ಲಿ, ಜನಗಳನ್ನ ಥಿಯೇಟರ್ ಹತ್ರ ತರೋದಾಗ್ಲಿ ಮಾಡಿ, ಅದರಿಂದ ಪ್ರೊಡ್ಯೂಸರ್ ಸ್ವಲ್ಪ ಉದ್ಧಾರ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಮತ್ತೊಂದು, ಕೆಲವ್ರು ಯಾರೋ ಹೇಳ್ತಾ ಇದ್ರು ದರ್ಶನ್ ಅವರು ಒಳಗೋದ್ರು ಅವ್ರ ಅಭಿಮಾನಿಗಳು ಅಷ್ಟೇ ಬಿಡಪ್ಪ, ಏನೋ ಎಲ್ಲ ತಣ್ಣಗಾಗ್ತಾರೆ, ಆ ಥರ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದ್ರೆ ಇಲ್ಲಿ ದರ್ಶನ್ ಫ್ಯಾನ್ಸ್ ಇರೋದು, ದರ್ಶನ್ ಫ್ಯಾನ್ಸ್ ಯಾವತ್ತೂ ಕಡಿಮೆ ಆದರೂ ಕಡಿಮೆ ಆದರೂ ಆ ಥರ ಯಾವುದೇ ಇಲ್ಲ. ಪ್ರತಿಯೊಂದರಲ್ಲೂ ನಾವು ಹೆಚ್ಚಾಗಿ ಮಾಡ್ತಾ ಇರ್ತೀವಿ. ಈ ಸಲ ಸೆಲೆಬ್ರೇಷನ್ ಏನನ್ನೋದು ಇರುತ್ತೆ, ಕಡಿಮೆ ಅಂತ ಮಾತೇ ಇಲ್ಲ. ಇಷ್ಟು ದಿನ ನಾವೇನು ಮೂವಿ ಮಾಡ್ತಾ ಇದೀವಿ ಸೆಲೆಬ್ರೇಷನ್ನು, ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ಮಾಡ್ತೀವಿ, ಇದಂತೂ ಕನ್ಫರ್ಮ್. ಮಧುಗಿರಿಲಿ ಇಷ್ಟು ದಿನ ನಾವು ನಾರ್ಮಲಾಗಿ ಹೋಗಿ ಮೂವಿ ನೋಡಿ ಟಿಕೆಟ್ ಏನೋ ಟಿಕೆಟ್ ತಗೊಂಡು ಕನ್ನಡದೊಂದು ಆರಾಗಿ ಬರ್ತೀವಿ. ಈ ಸಲ ನಾವು ಪ್ರತಿ ಸಲ ಮಾಡೋದಕ್ಕಿಂತ ಈ ಸಲ ನೂರು ಪಟ್ಟು ಜಾಸ್ತಿ ಮಾಡ್ತಾ ಇರ್ತೀವಿ. ಯಾಕೆಂದ್ರೆ ಅಭಿಮಾನಿಗಳು ನಾವೇನು ಅಂತ ಎಲ್ಲರೂ ರೊಚ್ಚಿಗೆದ್ಬಿಟ್ಟಿದ್ದೀವಲ್ಲ ಅಭಿಮಾನಿಗಳು. ಈ ಸಲ ನಮ್ಮಂತ ಅಲ್ಲ, ಕರ್ನಾಟಕ ಇಡೀ ಕರ್ನಾಟಕನೇ ಎಲ್ಲರೂ ಅಭಿಮಾನಿಗಳು ಡಿಸೈಡ್ ಆಗ್ಬಿಟ್ಟವ್ರೆ, ನಮ್ಮ ಬಾಸ್ ನಾವು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಕ್ಕೆ ಇದೊಂದು ನಮಗೆ ಟೈಮು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಣವ್. ಮಧುಗಿರಿ ತಾಲೂಕ್ ದರ್ಶನ್ ಅಭಿಮಾನಿ ಸಂಘದಿಂದ ಇವತ್ತು ಡೆವಿಲ್ ಚಿತ್ರ ರಿಲೀಸ್ ಉದ್ದೇಶವಾಗಿ ಬರೋ ಡಿಸೆಂಬರ್ ಹನ್ನೊಂದನೇ ತಾರೀಕು ಡೆವಿಲ್ ಚಿತ್ರ ರಾಜ್ಯಾದ್ಯಂತ ದೇಶಾದ್ಯಂತ ಬಿಡುಗಡೆ ಆಗ್ತಿದೆ. ಏನು ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಕಡಿಮೆ ಜನ ಬರೀ ಕನ್ನಡ ಚಿತ್ರಕ್ಕೋಸ್ಕರ ನಟನೆ ಮಾಡೋಂಥವ್ರು, ಚಿತ್ರರಂಗ ಉಳಿವಿಗೋಸ್ಕರ ವರ್ಕ್ ಮಾಡ್ತಾ ಇರೋಂಥವ್ರು ಕೆಲವೇ ಜನರಲ್ಲಿ ದರ್ಶನ್ ಅವರು ಒಬ್ರು. ಅವ್ರು ಇವಾಗಿರೋ ಸಂಕಷ್ಟದಲ್ಲಿ ಆದಷ್ಟು ಬೇಗನೆ ಅವ್ರಿಗೆ ಬಂದಿರೋ ತೊಂದರೆ ತಾಪತ್ರಯಗಳೆಲ್ಲ ಬೇಗನೆ ಬಗೆಹರಿದು ದೇವರ ಆಶೀರ್ವಾದದಿಂದ ಅವ್ರು ಬೇಗನೆ ಹೊರಗಡೆ ಬಂದು ಈ ಚಿತ್ರ ತುಂಬಾ ಹೆಚ್ಚಿನ ದಿನಗಳು ಓಡಿ ಅಭಿಮಾನಿಗಳು ಕೈ ಹಿಡಿದು ಮುಂದೆ ನಡೆಸಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲ ಮ- ನಮ್ಮ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದ್ರ ಜೊತೆಯಲ್ಲಿ ಡೆವಿಲ್ ಚಿತ್ರನ ತುಂಬಾ ಯಶಸ್ವಿಯಾಗಿ ಓಡಿಸ್ಕೊಡ್ಬೇಕು ಅಂತೇಳಿ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
Boss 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 ನಮ್ಮ ಬಾಸ್ ಯಾರು? ನಮ್ಮ ಬಾಸ್ ಯಾರು?
ನಮಸ್ಕಾರ ಕರುನಾಡ ಜನತೆ, ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಡಿ ಬಾಸ್ ರವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೇ ಮಧುಗಿರಿ ತಾಲೂಕಿನಲ್ಲಿ ಶಾಂತಲಾ ಮತ್ತು ಶಂಕರ್ ಚಿತ್ರಮಂದಿರ ಎರಡು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಮಧುಗಿರಿ ತಾಲೂಕಿನ ಎಲ್ಲಾ ಜನತೆ ಆ, ಚಿತ್ರ ಚಿತ್ರವನ್ನು ವೀಕ್ಷಿಸಿ, ಆ, ಡೆವಿಲ್ ಬಾಸ್ ಇರೋ ಸಂಕಷ್ಟನೆಲ್ಲ ತೀರಿಸಿ ಒಳ್ಳೆ ಯಶಸ್ಸು ಕೊಡಬೇಕು ಅಂತ ಮಧುಗಿರಿ ಡಿ ಬಾಸ್ ಅಭಿಮಾನಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀವಿ.